ಎಸ್, ಈಗ ಇನ್ಸ್ಟಾಗ್ರಾಮ್ ಅಂದರೆ ಸೋಷಿಯಲ್ ಮೀಡಿಯಾನ ಹ್ಯಾಕ್ ಮಾಡ್ತಾರೆ. ಸೊ ಇವಾಗ ಹ್ಯಾಕ್ ಮಾಡೋದು ಟ್ರೆಂಡ್ ಆಗಿದೆ. ಈಗ ನಾವು ಟ್ರೆಂಡಿಗೆ ತಕ್ಕಂಗೆ ಚೇಂಜ್ ಆದಂಗೆ ಹ್ಯಾಕರ್ಸು ಸಹ ಅದೊಂದು ಟ್ರೆಂಡ್ ಆಗಿದೆ. ಸೊ ಹ್ಯಾಕ್ ಮಾಡ್ಬೇಕಾದ್ರೆ ನಮಗೆ ಸ್ವಲ್ಪ ಗೊತ್ತಾಗುತ್ತೆ, ಎಲ್ಲೋ ಒಂಚೂರು ಗೊತ್ತಾಗುತ್ತೆ. ಸೊ ಅದನ್ನು ನಾವು ಹೇಗೆ ಅದರಿಂದ ತಪ್ಪಿಸ್ಕೊಳೋದು, ಯಾವ ಥರ? ಕೆಲವ್ರಿಗೆ ನಾಲೆಡ್ಜ್ ಇರುತ್ತೆ, ಕೆಲವ್ರಿಗೆ ನಾಲೆಡ್ಜ್ ಇರಲ್ಲ ಅದ್ರ ಬಗ್ಗೆ.
You just have to wait it out. Instagram revive ಮಾಡಿಬಿಡ್ತಾರೆ ನಿಮ್ಮ ಅಕೌಂಟನ್ನು. Eventually it will take little time that they'll understand. ಅವ್ರು ಅಂಡರ್ಸ್ಟ್ಯಾಂಡ್ ಮಾಡ್ತಾರೆ that original owner ಇಲ್ಲ ಅಕೌಂಟ್ಗೆ ಅಂತ. ಸೊ ನಿಮಗೆ ರಿವೈವ್ ಮಾಡ್ತಾರೆ, but until they understand, problem. But hacking ತುಂಬ ದೊಡ್ಡ ಪ್ರಾಬ್ಲಮ್. ಕೆಲವರಿಗೆ ಅಕೌಂಟ್ನೂ ಹೋಗ್ಬಿಡುತ್ತೆ. ಸೊ ಏನು ಮಾಡೋಕ್ಕಾಗೋದಿಲ್ಲ.
ಎಸ್, ತುಂಬ ಚೆನ್ನಾಗಿ ಹೇಳಿದ್ರಿ ಸೋಷಿಯಲ್ ಮೀಡಿಯಾ ಬಗ್ಗೆ, ಇನ್ಸ್ಟಾಗ್ರಾಮ್ ಬಗ್ಗೆ, ಕಮೆಂಟ್ಗಳ ಬಗ್ಗೆ, ಹ್ಯಾಕರ್ಸ್ ಬಗ್ಗೆ, ಹಾಗೆಯೇ ಬ್ಲೂಟಿಕ್ ಹೇಗೆ ವೆರಿಫೈ ಮಾಡೋದು ಅದ್ರ ಬಗ್ಗೆ ಎಲ್ಲ. ಸೊ ಫೈನಲ್ ಆಗಿ who is Mridula? ಏನು ಮಾಡ್ಕೊಂಡಿದ್ದೀರಾ, ಯಾವ ಥರ, ಏನು, ಹೆಂಗೆ? ಆ, ಯಾಕಂದರೆ ಜನಕ್ಕೆ ತುಂಬ ಜನಕ್ಕೆ ಗೊತ್ತಿರಲ್ಲ, ನಂಗೆ ಗೊತ್ತು. ಸೊ ಹಾಗಾಗಿ ನಾನು ಕೇಳ್ತಾರೆ.
ಎಸ್, ಸೊ ನಾನು ಮೃದುಲಾ ಭಾಸ್ಕರ್ and I am a makeup educator and actor. So ನಾನು ಆ್ಯಕ್ಟರ್ ಸೆವೆನ್ ಮೂವೀಸ್ ಮಾಡಿದ ಮೇಲೆ I started my makeup academy, and ಇವಾಗ ಬ್ಯಾಂಗ್ಳೂರಲ್ಲಿ ಕಲ್ಯಾಣನಗರ ಆ್ಯಂಡ್ ವಿಜಯನಗರಲ್ಲಿ ಮೃ ಸ್ಟುಡಿಯೋ ಅಂತ ಅಕಾಡೆಮಿ ನಡೀತಾ ಇದ್ದೀನಿ. So yes, that's about me.
Yes yes
Yeah, so students ಎಲ್ಲ, you know they come, they learn makeup, hair style, draping. ಅದು ಮಾತ್ರ ಅಲ್ಲ, we also provide opportunities for employment afterwards. ನಾವೇ ಅವ್ರಿಗೆ ಬುಕ್ ಮಾಡಿ, it's more about women empowerment for us. So that's how we started the academy. So ಎಂಪ್ಲಾಯ್ಮೆಂಟ್ನು ಕೊಡ್ತಾ ಇದ್ದೀವಿ.
Yes, thank you so much. ಇಷ್ಟ ತನಕ ಬಂದು ನಮಗೆ ಈ, ಆ, ಒಂದು ಸೋಷಿಯಲ್ ಮೀಡಿಯಾ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ thank you.
Thank you, thank you so much. It was an absolute pleasure, and thank you to the audience for watching also.